ಎಲ್ಲ ದೊಡ್ಡ ಮಂದಿಗೆ ನಮಸ್ಕಾರ. ಸೋನಾಲಿಕ ಟ್ರ್ಯಾಕ್ಟ್ರು ಮತ್ತು ಒಂದು ಡಬಲ್ ಫಲ್ಟಿ ನೇಗಿಲು ಸೆಕೆಂಡ್ ಹ್ಯಾಂಡು ಮಾರಾಟಕ್ಕಿದೆ. ಹಾಗೆ ನಮ್ಮ UK HB tractor YouTube channel ಯಾರು ಹೊಸಬರು ನೋಡ್ತಾ ಇದ್ದರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಫೇಸ್ಬುಕ್ ಪೇಜಿನ ಯಾರು ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಒಂದು ಸೋನಾಲಿಕ ಟ್ರ್ಯಾಕ್ಟ್ರು, ಒಂದು ಡಬಲ್ ಫಿಲ್ಟರ್ ನೇಗಿಲು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಟ್ರ್ಯಾಕ್ಟರ್ ಮಾಡಲ್ 2011 ಐತಿ. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಟ್ರ್ಯಾಕ್ಟರ್ಗೆ ಹುಡ್ಡ, ಬಂಪರ, ಮೀಡಿಯಮ್ದಾಗ ಸೌಂಡ್ ಸಿಸ್ಟಮ ಎಲ್ಲ ಐತಿ. ಟೈರ್ ಕೂಡ ಕಂಡೀಷನ್ ಅದಾವ. ನೀವು ತೊಗೋತೇವಂದ್ರೆ ಜನರಲ್ ಸರ್ವಿಸಿಂಗ್ ಸಹ ಎಲ್ಲ ಮಾಡಿಸ್ಕೊಡ್ತೇವೆ ಅಂತ ಹೇಳ್ಯಾರ ಏಜೆಂಟ್ರ. ಗೆಳೆಯರ, ಗಾಡಿ ಮತ್ತು ಒಳ್ಳೆ ಕಂಡೀಷನ್ ಐತಿ ಮತ್ತು ನೇಗಿಲು ಕೂಡ ಒಳ್ಳೇದೈತಿ. ಟ್ರ್ಯಾಕ್ಟ್ರು K 29 passing ಐತಿ. ಸೋನಾಲಿಕ ಟ್ರ್ಯಾಕ್ಟ್ರು, ಡಬಲ್ ಫಿಲ್ಟರ್ ನೇಗಿಲ. ಮತ್ತು ಅದೇ ರೀತಿ ನಿಮಗೆ ಭೀ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟ್ರು, ನೇಗಿಲು, ರೋಟರು, ರೆಂಟಿ, ಟೇಲರು, JCB, bike ಈ ರೀತಿ ಸೆಕೆಂಡ್ ಹ್ಯಾಂಡ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕೊಡ್ತಾರೆ, ಫೋಟೋ ಮಾಹಿತಿ ಕಳಿಸ್ಕೊಡ್ರಪ್ಪ ಅಂತ ತಿಳಿಸ್ತೇವೆ. ಈ ಸೋನಾಲಿಕ ಟ್ರ್ಯಾಕ್ಟ್ರು ಮತ್ತು ಡಬಲ್ ಫಿಲ್ಟರ್ ನೇಗಿಲ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2011 ಮಾಡಲ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಎರಡು ಥರದ್ದು ಕೂಡ್ಸಿ ಗೆಳೆಯರ ಪ್ರೈಸ್ ಬರೀ 2 ಲಕ್ಷ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಯಾರು ತೊಗೊಳೋದಂಥವ್ರ ತೊಗೋಬೋದು. ಮುಂಗಡೆ ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ನಿಮ್ಗೆ ಹೇಳ್ತಾ ಬಂದಿದ್ದೇನೆ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ನಮ್ಮ ವಿಡಿಯೋ ನಿಮ್ಗೆ ಅರ್ಥ ಆಗೈತಿ ಅಂತ ತಿಳ್ಕೊತೀನಿ. ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.